ನಿನ್ನೆ ಸುರಿದ ಮಳೆಗೆ ಟ್ರಾಫಿಕ್ ಪೊಲೀಸರು ಪರದಾಡ್ತಾ ಇದ್ದಾರೆ. ಮೇಲ್ಸೇತುವೆ ಮೇಲೆ ನೀರು ತುಂಬಿ ಟ್ರಾಫಿಕ್ ಜಾಮ್ ಆಗಿತ್ತು. ನೋಡಿ, ನಿನ್ನೆ ಬೇರೆ ಬೇರೆ ಭಾಗಗಳಲ್ಲಿ ವ್ಯಾಪಕ ಮಳೆ ಆಗಿತ್ತು. ಮೇಲ್ಸೇತುವೆ ಮೇಲೆ ನೀರು ತುಂಬಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಬೆಂಗಳೂರಲ್ಲಿ ನಿನ್ನೆ ಸುರಿದಂಥ ಮಳೆಗೆ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದೆ. ನೀರು ಹರಿಯುವಂಥ ಒಳಚರಂಡಿಯನ್ನ ಕಾನ್ಸ್ಟೇಬಲ್ ಸರಿಪಡಿಸಿದ್ದಾರೆ. ಸಹಜವಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಅಂಡರ್ ಪಾಸ್ಗಳು ಅಥವಾ ಬ್ರಿಡ್ಜ್ ಮೇಲೆ ರಸ್ತೆಗಳು ಎಲ್ಲವೂ ಕೂಡ ಜಲಾವೃತಗೊಳ್ಳುತ್ತೆ. ಸದ್ಯ ನಾವು ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಈ ಪ್ರಮಾಣದಲ್ಲಿ ನೀರು ನಿಂತಿತ್ತು. ಅದನ್ನು ಕ್ಲಿಯರ್ ಮಾಡೋದಕ್ಕೆ ಪೊಲೀಸರು ಪರದಾಡ್ತಾ ಇದ್ದಾರೆ. ಆಮೇಲೆ ಕೇವಲ ಒಂದೇ ಭಾಗದಲ್ಲ, ಅಂಡರ್ ಪಾಸ್ಗಳಲ್ಲೂ ಕೂಡ ನೀರು ನಿಂತಿತ್ತು. ಆನಂತರದಲ್ಲಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತಗೊಂಡಿತ್ತು. ನಿನ್ನೆ ಸುರಿದಂಥ ಒಂದೇ ಒಂದು ಮಳೆಗೆ ಬೆಂಗಳೂರು ಈ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಮತ್ತೊಂದು ಕಡೆ ಇನ್ನೂ ಒಂದು ವಾರದ ಮಟ್ಟಿಗೆ ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೂಡ ಹವಾಮಾನ ಇಲಾಖೆ ಕೊಟ್ಟಿದೆ. ಬಹುಶಃ ಅದನ್ನು ಹೇಗೆ ನಿಭಾಯಿಸ್ತಾರೋ ನೋಡಬೇಕು. ಯಾಕಂತಂದರೆ ಜಸ್ಟ್ ನಿನ್ನೆ ಸುರಿದಂಥ ಮಳೆಗೇ ಈ ಪಾಟಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ರಾತ್ರಿ ಎಲ್ಲ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಕೂಡ ಇತ್ತು. ಈ ತಗ್ಗು ಪ್ರದೇಶದಲ್ಲಿ ಇರುವಂಥ ಮನೆಗಳಿಗೆಲ್ಲ ನೀರು ನುಗ್ಗಿತ್ತು. ರಾತ್ರಿ ಇಡೀ ಮನೆಯಲ್ಲಿ ಅವರು ನೀರನ್ನು ಹೊರ ಹಾಕುವಂಥ ಕೆಲಸದಲ್ಲೇ ಬ್ಯುಸಿಯಾಗಿದ್ರು, ನಿದ್ದೆ ಇಲ್ಲ. ಸೊ ಅಲ್ಲಲ್ಲಿ ಮಳೆಯಿಂದಾಗಿ ರಗಳೆ ಆಗಿದೆ. ಆಮೇಲೆ ನಿನ್ನೆ ಟ್ರಾಫಿಕ್ ಜಾಮ್ ಕೂಡ ಸಿಕ್ಕಾಪಟ್ಟೆ ಆಗಿತ್ತು. ನಿಧಾನಗತಿಯ ಸ್ಲೋ ಮೂವಿಂಗ್ ಟ್ರಾಫಿಕ್ ಇತ್ತು ನಿನ್ನೆ. ಸೊ ಇದೆಲ್ಲವೂ ಕೂಡ ನಿನ್ನೆ ಸುರಿದಂಥ ಮಳೆಗೆ ಆಗಿರುವಂಥ ಅವಾಂತರಗಳು. ಬೆಂಗಳೂರಲ್ಲಿ ಒಂದೇ ಮಳೆಗೆ 108 ರಗಳೆ ಆಗಿದೆ. ಸಾಯಿ ಲೇಔಟ್ ಜನರಿಗೆ ಜಲಕಂಟಕ ಮುಗಿತಾ ಇಲ್ಲ. ಪ್ರತಿ ಸಲ ಮಳೆಯಿಂದಾಗಿ ಸಾಯಿ ಲೇಔಟ್ ಜಲಾವೃತ ಆಗುತ್ತೆ. ನೋಡಿ, ಇದು ಪ್ರತಿ ಸಲ ಕಳೆದ 5-6 ವರ್ಷಗಳಿಂದಲೂ ಕೂಡ ಇದೇ ಸಮಸ್ಯೆ ಇದೆ. ಪ್ರತಿ ಬಾರಿ ಸಮಸ್ಯೆ ಹೇಳ್ಕೊಳ್ತಾ ಇದ್ರು ಕೂಡ ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ಆದರೆ ಪರಿಹಾರ ಮಾತ್ರ ಸಿಗ್ತಾ ಇಲ್ಲ. ನಮಗೆ ಶಾಶ್ವತ ಪರಿಹಾರ ಕೊಡಿ ಅಂತೇಳಿ ಪಾಪ ಜನರು ಮನವಿ ಮಾಡ್ಕೋತಾ ಇದ್ದಾರೆ. ಮಳೆ ನಿಂತರೂ ಕೂಡ ನೀರು ಕಡಿಮೆ ಆಗದೆ ಪ್ರವಾಹದ ಸ್ಥಿತಿ ಇದೆ. ನೋಡಿ, ಬೆಂಗಳೂರಲ್ಲಿ ಒಂದೇ ಮಳೆಗೆ ಆಗಿರುವಂಥ 108 ರಗಳೆ ಇದು. ಕೇವಲ ಇದೊಂದೇ ಬಾರಿ ಅಲ್ಲ, ಸಾಯಿ ಲೇಔಟ್ ಜನರಿಗೆ ಪ್ರತಿ ಬಾರಿ ಮಳೆ ಆದಾಗಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ. ಅಧಿಕಾರಿಗಳ ಬಳಿ ಹೇಳ್ಕೋತಾರೆ, ಅಧಿಕಾರಿಗಳೇನು ಮಾಡ್ತಾರೆ, ನೆಪ ಮಾತ್ರಕ್ಕೆ ಬರ್ತಾರೆ, ನೋಡ್ತಾರೆ, ವಿಸಿಟ್ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಕೊಟ್ಟಿಲ್ಲ, ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತೇಳಿ ನಿವಾಸಿಗಳು ಒತ್ತಾಯಿಸ್ತಾ ಇದ್ದಾರೆ.
ಅಧಿಕಾರಿಗಳು ಪ್ರತಿ ಸಾಲಿ ಮನವಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಪಾಪ ಬರ್ತಾರೆ, ನೋಡ್ತಾರೆ, ಬಟ್ ನಮ್ಗೆ ಇದೆಲ್ಲ ಅಲ್ಲ, ತಾತ್ಕಾಲಿಕವಾಗಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತೇಳಿ. ಆಮೇಲೆ ನೈಟೆಲ್ಲ ನಿದ್ದೆ ಇರಲ್ಲ, ಮನೇಲಿ ನುಗ್ಗಿರೋಂಥ ನೀರನ್ನು ಹೊರಗಡೆ ಹಾಕುವಂಥದ್ದೇ ಕೆಲಸ. ಮನೆಯಲ್ಲಿ ಮಕ್ಕಳಿರ್ತಾರೆ, ವೃದ್ಧರಿರ್ತಾರೆ, ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ನಮಗೆ ಶಾಶ್ವತ ಪರಿಹಾರ ಬೇಕು ಅಂತೇಳಿ ನಿವಾಸಿಗಳು ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಇದು ಸಾಯಿ ಲೇಔಟ್ ನಿವಾಸಿಗಳ ಗೋಳು. ಪ್ರತಿ ಬಾರಿ ಮಳೆ ಆದಾಗಲೂ ಕೂಡ ಇದೇ ಸಮಸ್ಯೆಯನ್ನ ಕಳೆದ 5-6 ವರ್ಷಗಳಿಂದ ಫೇಸ್ ಮಾಡ್ತಾ ಇದ್ದಾರೆ ಈ ಭಾಗದ ನಿವಾಸಿಗಳು. ಲಕ್ಷ್ಮಿ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಲಕ್ಷ್ಮಿ, ಈಗ ಬೆಂಗಳೂರಲ್ಲಾದಂಥ ಒಂದೇ ಮಳೆಗೆ ಸಾಲು ಸಾಲು ಅವಾಂತರಗಳ ಸೃಷ್ಟಿಯಾಗಿದೆ. ಅದರಲ್ಲಿ ಈ ಸಾಯಿ ಲೇಔಟ್ ನಿವಾಸಿಗಳ ಗೋಳಂತೂ ನಿಜಕ್ಕೂ ಕೇಳಕ್ಕಾಗಲ್ಲ. ಪ್ರತಿ ಬಾರಿ ಮಳೆ ಆದಾಗಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ. ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ಲಕ್ಷ್ಮಿ?
ಪ್ರಭುದೇವ್, ಈಗಾಗ್ಲೇ ಏನು ಅಂತಂದ್ರೆ ಬೆಂಗಳೂರಿನಲ್ಲಿ ಮಳೆ ಆರಂಭ ಆಗುತ್ತೆ ಅಂತಂದ್ರೆ ಸಮಸ್ಯೆಗಳು ಸಾಕಷ್ಟು ಹುಟ್ಕೊಳ್ತವೆ ಅನ್ನುವಂಥದ್ದು ಒಂದು ಕಡೆಗೆ. ಅಂದ್ರೆ ಮಳೆಗಾಲ ಅಂತಂದ್ರೆ ಸಮಸ್ಯೆಗಳಿಗೆ ಒಂದ್ ರೀತಿಯಲ್ಲಿ ಆಹ್ವಾನ ನೀಡುವಂತಹದ್ದು. ಅದರಲ್ಲೂ ಸ್ಪೆಷಲಿ ಬೆಂಗಳೂರಿನಲ್ಲಿ ಎಲ್ಲೂ ನೀರು ಹೋಗೋದಕ್ಕೆ ಸಂಪರ್ಕ ಇಲ್ಲದೆ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಈಗಾಗಲೇ ಉಂಟಾಗ್ತಾ ಇರುವಂತದ್ದು. ಕೇವಲ ಇವತ್ತು ಮಾತ್ರ ಅಲ್ಲ, ನಾವು ಇದನ್ನ ಕಳೆದ 3 ತಿಂಗಳಿಂದ ಯಾವಾಗ ಮಳೆ ಆರಂಭ ಆಯ್ತು ಆಗ್ಲಿಂದಲೂ ಸಹ ಇದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕಂಡು ಬರ್ತಾ ಇರುವಂತಹದ್ದು. ಆದ್ರೂ ಸಹ ಯಾವುದೇ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆಗಾದ್ರೆ, ಆದ್ರೆ ನಿನ್ನೆ ರಾತ್ರಿ ಏನು ನಿನ್ನೆ ಸಂಜೆ ಒಂದು 3 ಗಂಟೆಗೆ ಶುರುವಾಗಿರುವಂತಹ ಮಳೆ ಬೆಂಗಳೂರಿಗರಿಗೆ ದಿಗ್ಬಂಧನವನ್ನ ಹಾಕಿರುವಂತಹದ್ದು, ಜಲಕಂಟಕ ಶುರುವಾಗಿತ್ತು. ಅದೇ ರೀತಿಯಲ್ಲಿ ನೋಡ್ತಾ ಹೋದ್ರೆ ಸಾಯಿ ಲೇಔಟ್ ಅಲ್ಲೂ ಸಹ ಒಂದ್ ರೀತಿಯಲ್ಲಿ ಸಮುದ್ರವೇ ಸೃಷ್ಟಿಯಾಗಿತ್ತು ಅಂತ ಹೇಳ್ಬೋದು. ಮನೆಗೆ ನೀರ್ ನುಗ್ಗಿತ್ತು, ಅದ್ರ ಜೊತೆಗೆ ದೇವಸ್ಥಾನಕ್ಕೂ ಸಹ ಈಗಾಗಲೇ ನಿನ್ನೆ ನೀರ್ ನುಗ್ಗಿ ಸಂಪೂರ್ಣವಾಗಿ ಜನರ ಜೀವನ ಅಸ್ತವ್ಯಸ್ತವಾಗಿತ್ತು. ಇದೇನು ಇವತ್ತು ಒಂದೇ ದಿನದಲ್ಲ ಅಥವಾ 3 ತಿಂಗಳ ಸಮಸ್ಯೆನೂ ಅಲ್ಲ, ಕಳೆದ 5-6 ವರ್ಷಗಳಿಂದ ಸಾಯಿ ಲೇಔಟ್ನ ಸ್ಥಳೀಯರು ಈ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡ್ರು ಸಹ ಅದಕ್ಕೆ ಯಾವುದೇ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿಲ್ಲ ಅನ್ನುವಂಥದ್ದು ಅವ್ರ ಕೂಗು ಕೇಳಿ ಬರ್ತಿದೆ. ಇದೇ ರೀತಿ ಮಳೆಗಾಲ ಬಂದಾಗ ಸಮಸ್ಯೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಆ ಜಾಗವನ್ನ ತೊರೆದು ಬೇರೆ ಕಡೆಗೆ ಶಿಫ್ಟ್ ಆಗುವಂತ ಕೆಲಸಗಳನ್ನ ಮಾಡಿರುವಂತದ್ದು ನಮಗೆ ಸ್ಥಳೀಯರಿಂದ ಗೊತ್ತಾಗ್ತಾ ಇರುವಂತದ್ದು. ಅದಕ್ಕೆ ನಮ್ಗೆ ಶಾಶ್ವತವಾಗಿ ಪರಿಹಾರವನ್ನ ಕೊಡಿ ಅಂತ ಹೇಳಿ ಸರ್ಕಾರದ ಮುಂದೆನೂ ಸಹ ಈಗಾಗಲೇ ತಮ್ಮ ಬೇಡಿಕೆಯನ್ನ ಇಟ್ಟಿರುವಂತಹದ್ದು. ಅದ್ರ ಜೊತೆಗೆ ನಿನ್ನೆಯೂ ಸಹ ಮಳೆ ಬರ್ತಾ ಇರೋದ್ರಿಂದಾಗಿ ತಾವುಗಳೇ ಸೇರಿ ನೀರನ್ನ ಹೊರ ಚೆಲ್ಲುವಂತ ಕೆಲಸನ ಮಾಡಿದ್ರು. ರಸ್ತೆಯಿಂದ ಅಂದ್ರೆ ಮನೆಯಿಂದನೂ ಹೊರಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೂ ಅದ್ರ ಜೊತೆಗೆ ಮನೆ ಮುಂದೆ ಸಹ ಸಂಪೂರ್ಣವಾಗಿ ಜಲಾವೃತ ಆಗಿರೋದ್ರಿಂದ ಸಾಯಿ ಲೇಔಟ್ ನ ಜನರು ಸಮಸ್ಯೆ ಅನುಭವಿಸಿರುವಂತದ್ದು. ಜೊತೆಗೆ ಈಗಾಗಲೇ ಬೇಡಿಕೆಯನ್ನು ಸಹ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಮ್ ಕಡೆ ಕರುಣೆ ತೋರಿಸಿ, ಇಂತಹ ಸ್ಥಿತಿಗೆ ನಾವು ಬಂದಿದ್ದೀವಿ, ಈಗಲಾದ್ರೂ ನಮ್ ಕಡೆ ನೋಡಿ ಅನ್ನುವಂಥದ್ದನ್ನ ಹೇಳ್ತಾ ಇರುವಂತಹದ್ದು Prabhudev.
Okay, thank you Lakshmi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.